ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. Vishruth Agro Industries Kundapura. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ ಮತ್ತು ರೈತ ಉತ್ಪಾದಕ ಸಂಸ್ಥೆಗಳ ಮುಖಾಂತರ ಮಾರಾಟ ಮಾಡ್ತಾ ಇರುವಂಥದ್ದು. ಸೊ ಇವತ್ತಿನ ದಿನ ನಾನು ಗೋಕಾಕ್ನಲ್ಲಿ ತಾಲೂಕಿನಲ್ಲಿದ್ದೀನಿ. ಸೊ ನಮ್ಮ ರೈತರು ಒಬ್ಬರು ಬಸಳಗುಂದಿ ಸೊಸೈಟಿಯಲ್ಲಿ ಗೊಬ್ಬರವನ್ನು ಖರೀದಿ ಮಾಡಿ ಕಬ್ಬಿನ ಬೆಳೆಗೆ ಕೊಟ್ಟಿರ್ತಾರೆ. ಸೊ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸ್ಸು ಮಡ್ಯಪ್ಪನವ್ರು.
ಓಕೆ, ಸೊ ಇದು ಯಾವ ಊರು, ಯಾವ ತಾಲೂಕು?
ಇದು ಬಸಳಿಗುಂದ್ರಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಓಕೆ, ಸೊ ಯಾವ ಬೆಳೆಗೆ ನಮ್ಗೆ ಗೊಬ್ಬರ ಕೊಟ್ಟಿರಿ?
ಈ ಕಬ್ಬಿನ ಬೆಳೆಗೆ ಕೊಟ್ಟರು ಮೇಡಮ್.
ಓಕೆ, ಎಷ್ಟು ಚೀಲ ಕೊಟ್ಟಿದ್ದೀರಿ?
ಇದು ಎಕರೆಗೆ ನಾವು 3 ಡೋಸ್ ಕೊಟ್ಟಿದ್ರಿ.
3 ವರ್ಷಕ್ಕೆ ಪೂರ್ತಿಯಲ್ಲಿ 3 ಡೋಸ್ ಕೊಟ್ಟಿದ್ದೀರಿ.
3 ಡೋಸ್ ಕೊಟ್ಟವ್ರಿ.
ಓವರಾಲ್ ಎಷ್ಟು ಚೀಲ ಕೊಟ್ಟಿದ್ದೀರಾ?
ಒಂದು ಎಕರೆಗೆ 6 6.
6 ಚೀಲ ಕೊಟ್ಟಿದ್ದೀರಿ.
ಹಾಂ.
ಯಾವ್ಯಾವ ಟೈಮಲ್ಲಿ ಕೊಟ್ಟಿದ್ದೀರಿ?
ನಾಟಿ ಮಾಡಿ 45 ದಿನಕ್ಕೆ ಒಮ್ಮೆ ಕೊಟ್ಟದ್ರಿ.
ಹ್ಞೂ
ಮತ್ತು 2.5 ತಿಂಗಳಿಗೆ ಒಮ್ಮೆ ಕೊಟ್ಟರು.
ಹ್ಞೂ
ಬೋದ ಏರ್ಸುತ್ನ್ಯಾಗ ಒಮ್ಮೆ ಕೊಟ್ಟದ್ರಿ.
ಹಾಂ, ಓಕೆ. ಸೊ ಹಾಕಿದ ನಂತರ ನೀವು ಏನೆಲ್ಲ ವ್ಯತ್ಯಾಸ ಗಮನ?
ವ್ಯತ್ಯಾಸ ಅಂದ್ರೆ ಡೊನ್ನೆ ಹುಳು ಕಡಿತಿದ್ದು ರೀ ನಮ್ಮೂರು ಮೇಡಮ್, ಅದೆಲ್ಲ ಕಡಿಮೆ ಆಗೈತ್ರಿ ಈಗ.
ಹ್ಞೂ ಹ್ಞೂ
ಮತ್ತು ಉಣ್ಣೆ ರೋಗ ಬೀಳೈತ್ರಿ ಇಲ್ಲಿ ಹಾಕಲ್ದವ್ರಿ, ನಮ್ಮ ಪ್ಲಾಟಿಗೇನು ಬಿದ್ದಿಲ್ರಿ.
ಹ್ಞೂ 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 ಓಕೆ.
ಮತ್ತು ರೀ ರಾಸಾಯನಿಕ ಯೂಸ್ ಮಾಡತ್ನ್ಯಾಗ ರೀ ಮೊದಲ 40ರಿಂದ 45 ಟನ್ ಇಳುವರಿ ಐತ್ರಿ.
ಹ್ಞೂ
ಈಗ ನಮ್ದು 65ರಿಂದ 70 ಟನ್ ತನಕ ಇಳುವರಿ ಬರ್ಬೋದು ರೀ ಮೇಡಮ್.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಗಣಿಕೆ ಗಾತ್ರ ಮತ್ತು ಹಾಂ
ಗಣಿಕೆಯಲ್ಲಿ ಮೊದಲ ಗಾತ್ರ ಕಡಿಮೆ ಬರ್ತೈತ್ರಿ, ಇದನ್ನ ಹಾಕೋದ್ರಿಂದ ಗಣಿಕೆ ಗಾತ್ರನೂ ಜಾಸ್ತಿ ಆಗೈತ್ರಿ.
ಓಕೆ.
ಎಲೆಗಳು ಅಗಲಾಗ್ಯಾವ್ರಿ ಮೇಡಮ್.
ಹಾಂ, ಆಲೆಗಳು ಅಗಲಾಗಿದ್ದಾವೆ. ಓಕೆ, ಮತ್ತು ಹಸಿರಿರುವಂಥದ್ದು.
ಹಾಂ ಹಾಂ, ಹಸಿರ ಜಾಸ್ತಿ ಹಸಿರ ಆಕೈತ್ರಿ ಮೇಡಮ್.
ಓಕೆ, ಇದು ಮರಿಗಳ ಸಂಖ್ಯೆ ಎಷ್ಟು ಬರ್ತೈತಿ, ಈಗ ಎಷ್ಟು ಬಂದಿದೆ?
ಮೊಸರೆಲ್ಲ 5-6 ಬರ್ತೈತ್ರಿ ಮೇಡಮ್. ಈಗ 10ರಿಂದ 15 ಮರಿಗಳ ಸಂಖ್ಯೆ ಡಬಲ್ ಆಗೈತ್ರಿ ಮೇಡಮ್.
15 ಮರಿ ಬಂದಿದೆ. ಓಕೆ ಓಕೆ. ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಬೇರೆ ರೈತರ ಹಾಕೋದ್ರಿಂದ ಒಳ್ಳೇದೈತ್ರಿ, ಆರ್ಗ್ಯಾನಿಕ್ ಆಕೈತ್ರಿ ಇದು ಮೇಡಮ್, ಚಲೋ ಐತ್ರಿ, ಹಾಕ್ರ ಒಳ್ಳೇದ್ರಿ.
ಹ್ಞೂ ಹ್ಞೂ ಓಕೆ ಓಕೆ, thanks sir, ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಹಾಂ.
ಸೊ ಆತ್ಮೀಯ ರೈತ ಬಾಂಧವರ, ಸರ್ ಮಾತನ್ನು ಕೇಳಿದ್ರೆ ಸೊ ತುಂಬ ಚೆನ್ನಾಗಿ ಅವರು 3 ಟೈಮ್ ಕೊಟ್ಟಿದ್ದಾರೆ ಗೊಬ್ಬರನ ಆ್ಯಕ್ಚುಲಿ. ಸೊ ಅದು ನಿಮಗೆ ವರ್ಷ ಪೂರ್ತಿಯಾಗಿ 3 ಟೈಮು 4 ಟೈಮು, ಮಧ್ಯದಲ್ಲಿ ಒಂದು ಲಿಕ್ವಿಡ್ ಇದೆ ನಮ್ಮದು, ಅದನ್ನು ಕೂಡ ಕೊಟ್ಕೊಳ್ಳಿ ನೀವು. ಜೊತೆಗೆ ನಮ್ಮದೊಂದು ಚಾರ್ಟ್ ಇದೆ, ಅದನ್ನು ನಿಮ್ಗೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ಆ ಥರ ಬಳಕೆ ಮಾಡ್ಕೊಂಡಿದ್ದಕ್ಕೆ ಇದು ರಿಸಲ್ಟ್ ಈ ಥರ ಇದೆ. ಅದು ಮರಿಗಳ ಸಂಖ್ಯೆ ಆಗಿರ್ಬೋದು, ಗಣಿಕೆಯ ಗಾತ್ರ ಆಗಿರ್ಬೋದು, ಮತ್ತು ಹಸಿರಿರುವಂಥದ್ದು, ಮತ್ತು ಯಾವುದೇ ರೀತಿಯಾದಂಥ ರೋಗ ಮತ್ತು ಕೀಟಬಾಧೆಗಳು ಅವರಿಗೆ ಬಾಧಿಸದೇ ಇರುವಂಥದ್ದು, ಇದೆಲ್ಲವನ್ನು ಅಬ್ಸರ್ವ್ ಮಾಡಿದ್ರೆ ಸೊ ಮೀನಿನ ಗೊಬ್ಬರ ನೀವು ಏನು ಕೆಮಿಕಲ್ ಗೊಬ್ಬರಗಳನ್ನು ಹಾಕ್ತೀರಾ ಇವತ್ತು, ಅದಕ್ಕೆ ಈಕ್ವಲ್ ಆಗಿ ನಿಮಗೆ ರಿಸಲ್ಟನ್ನು ಡೆಫಿನೆಟ್ಲಿ ತಂದುಕೊಡುತ್ತೆ. ಸೊ ಓವರಾಲ್ ತುಂಬ ಅಧಿಕ ಪೋಷಕಾಂಶಗಳು ಇರೋದ್ರಿಂದ ಮೀನಿನ ಗೊಬ್ಬರದಲ್ಲಿ ಇದೆಲ್ಲ ಸಾಧ್ಯ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲ ರೈತರುಗಳು ಎಲ್ಲ ಬೆಳೆಗಳಿಗೂ ಬಳಕೆ ಮಾಡ್ಕೊಳ್ಳಿ. Not only ತರಕಾರಿ ಆಯಿತು, ಕಬ್ಬು ಮತ್ತು ನಮ್ಮ ತೋಟಗಾರಿಕೆ ಬೆಳೆಗಳು, ಅಗ್ರಿಕಲ್ಚರ್ ಬೆಳೆಗಳು, ಎಲ್ಲ ಬೆಳೆಗಳಿಗೂ ಬಳಕೆ ಮಾಡ್ಕೊಳ್ಳಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಹಾಗೆ ಗೋಕಾಕ್ ತಾಲೂಕಿನಲ್ಲಿ 10 ಸೊಸೈಟಿಗಳಲ್ಲಿ ಅವೈಲೇಬಲ್ ಇದೆ ಆಲ್ರೆಡಿ. ಸೊ ನೀವು ಎಲ್ಲ ರೈತರು ಇದನ್ನು ಪರ್ಚೇಸ್ ಮಾಡಿ ಬಳಸ್ಕೊಳ್ಳಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.